ಸರ್ ನಮ್ಮ ಮೈಲಾಪುರ್ ಜಾತ್ರೆ ಅಂತ ನಡೆಯುತ್ತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರ್ ಜಾತ್ರೆ ಅಂತ ನಡೆಯುತ್ತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರುತ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಅಂತಂದ್ರೆ ಆ ಬ್ರಿಟಿಷರ ಆಳವಕ್ಕೆ ಹೋಗಿ ಪೊಲೀಸ್ ಅಂಬ ಬ್ರಿಟಿಷರ್ನ ನಮ್ಮ ಮೇಲೆ ಅಂತಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಆ ಮಂತ್ರಿಗಳೇ ಒಂದೇದು ಸರ್ ಸರ್ ಎರಡನೇದು ಏನು ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ ಎರಡು ದಿನ ಮುಂಚೆನೆ ಏನ್ ಕೊತ್ತದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡತ್ತ ಹೇಳಿ ಸರ್ ಸರ್ ಒಂದ್ ನಿಮಿಷ ನಿಮಿಷ ನಾ ಕು

ಆಯ್ತು ಬೇಡ ಮನೆ ಮಂತ್ರಿಗೂ ಆಯ್ ಮಾಡ್ತೀನಿ ಮನೆ ಕಾನೂನು ಸಚಿವರಿಗೆ ಮಾತಾಡ್ತಾ ಅಧ್ಯಕ್ಷರೇ ಅದು ಅದು ಮಾತಾಡಿದ್ರು ಅದು ಅದು ಮಾತಾಡಿದ ಸರಿ ಇತ್ತು ನೀವು ಆದ್ರೆ ಈಗ ಅದಾದ್ಮೇಲೆ ಈಗೇನ್ ಮಾತಾಡಕ್ಕೆ ಶ್ರೇಷ್ಠ ಸಂಸ್ಕೃತಿ ಆಗ್ಬೇಕಾದವ್ರ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು ತಾಳ್ಮೆ ಇರಬೇಕು ಈಗ ಅವರು ಮೊದಲ ಬಾರಿಗೆ ಬಂದಾರೆ ಸರಿ ಮೊದಲ ಬಾರಿಗೆ

ತಾವು ಟೆಂಪರ್ ಹೂ ಸ್ಪೀಕ್ ಲ್ಯಾಕ್ಸ್ ಅಂದ್ರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್ ಸರಿ ಈಗ ನೀವು ಪ್ರತಿಯೊಂದಕ್ಕ ಮುಗಿಸಿ ಓಕೆ ಅನ್ಕೋದ್ ಕೂತ್ರೆ ನಮ್ಮಲ್ಲಿ ಏನು ಹೇಳಬೇಕಾಗಿರ್ತಲ್ಲ ಆ ಭಾಷಣ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಗೆ ಇಷ್ಟು ಜನ ಕೂಡ ಅಂತ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಅಂತೇಳಿ ನಾವು ಎಷ್ಟು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಟೈಮ್ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ ಎರಡು ನಿಮಿಷಾನೆ ಎರಡು ನಿಮಿಷ ಕ್ಲೋಸ್ ನೀವು ತುಂಬಾ ಬೇಕಾದವರಿಗೆ 1 ಗಂಟೆ ಫಸ್ಟ್ ಆವರ್ ಅಲ್ಲಿ ತಪ್ಪು ಸರ್ ಅದು ನೀವು ನಿಮ್ಮ ತಪ್ಪಿದು ಇದು ನಿಮ್ಮ ಎಲ್ಲ ಕೆಕೌಟ್ ಆಯಿತು ಬಸ್ ಬಿಡೇ ಸರಿ ಮಾಡಿ ಕೂಡ ಅದು ಹೋಗೋಡಿ ಕೂತ್ಕೋಲಿ ಚೆನ್ನಬಸ ಮಾತಾಡಿ ಸೀದಾ ಮಾನ್ಯ ಅಧ್ಯಕ್ಷರೇ ನಾನು ಬಾಲ ಎಲ್ಲರಿಗೂ ಸಹ ಎಲ್ಲೋದು ಇಷ್ಟೇ ಯಾಕಂದ್ರೆ ಹೀಗಾಗಲೇ ನಿಮ್ಗೆ ಆ ಬಿಲ್ ಬೇಕಾ ಚೆನ್ನಬಸ ಬಿಲ್ ಬೇಕಾ ಬೇಡ್ವಾ بیڑ ہند <تصفح> <تصفح>